ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಧನಸ್ಸು ರಾಶಿಯವರ ಭವಿಷ್ಯ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಧನುರಾಶಿಯವರಿಗೆ ಹಣಕಾಸು, ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರ, ಹಾಗೆ ದಾಂಪತ್ಯ, ಸಂತಾನ, ಕುಟುಂಬ, ಶಿಕ್ಷಣ ಈ ವಿಚಾರಗಳ ಬಗ್ಗೆ ಸಾಧಕ ಮತ್ತು ಬಾಧಕಗಳ ಬಗ್ಗೆ ಇವತ್ತಿನ ವಿಚಾರದಲ್ಲಿ ಚರ್ಚೆ ಮಾಡೋಣ. ಹಾಗ ಹಾಗೂ ಕೂಡ ವರ್ಷದ ಆರಂಭದಲ್ಲಿ ಹೇಗಿರ್ತದೆ ಧನಸ್ಸು ರಾಶಿಯವರಿಗೆ, ಲಾಭ ಇದೆಯಾ, ನಷ್ಟ ಇದೆಯಾ, ಮಧ್ಯಸ್ಥಾನದಲ್ಲಿ ಏಳಿಗೆ ಆಗ್ತಾರಾ ಅಥವಾ ವರ್ಷದ ಕಡೆಯ ಭಾಗದಲ್ಲಿ ಏನಾದರೂ ಇವರು ಸಕ್ಸಸ್ಫುಲ್ ಆಗ್ತಾರಾ, ಯಾವ ವಿಚಾರದಲ್ಲಿ ಇವರು ಜಾಗೃತಿಯಾಗಿರಬೇಕು ಧನಸ್ಸು ರಾಶಿಯವರು, ಇದರ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಪ್ರಥಮವಾಗಿ ವರ್ಷದ ಆರಂಭದಲ್ಲಿ ಧನಸ್ಸು ರಾಶಿಯಲ್ಲಿಯೇ ಧನುರಾಶಿಯಲ್ಲಿಯೇ ರವಿ ಮತ್ತು ಕುಜ ಇರುವುದರಿಂದ ಹೆಚ್ಚಿನ ಆತ್ಮವಿಶ್ವಾಸ ಬೆಳೀತದೆ. ಕಾನ್ಫಿಡೆಂಟಾಗಿ ನೀವು ಇರ್ತೀರಾ, ಬಹಳ ಹುಮ್ಮಸ್ಸಿನಿಂದ ಇರ್ತಿಲ್ಲ, ಚೈತನ್ಯದಿಂದ ಇರ್ತೀರಾ, ಸಕ್ಸಸ್ಫುಲ್ ಆಗಲೇಬೇಕು, ಇಷ್ಟಾರ್ಥ ಕಾರ್ಯ ಸಿದ್ಧಿ ಮಾಡಿಕೊಳ್ಳೇಬೇಕು ಅನ್ನುವಂಥ ಒಂದು ಡೆಸ್ಟಿನೇಷನ್ಗಳಿದ್ದರೆ ರೀಚ್ ಮಾಡಲೇಬೇಕು ಅನ್ನುವಂಥ ಆತ್ಮವಿಶ್ವಾಸ ನಿಮಗೆ ಬೆಳೆಯುತ್ತೆ ವರ್ಷದ ಆರಂಭದಲ್ಲಿಯೇ. ಯಾವುದೇ ಕೆಲಸ ಕಾರ್ಯಗಳಾದರೂ ಕೂಡ ಸ್ವಪ್ರಯತ್ನದಿಂದ ಇಷ್ಟಾರ್ಥ ಕಾರ್ಯ ಸಿದ್ಧಿ ಮಾಡಿಕೊಳ್ಳುವಂಥ ಸಾಮರ್ಥ್ಯ ನೀವು ಬೆಳೆಸ್ಕೊಂತೀರಾ ಹಾಗೂ ಮನಸ್ಸಿನ ನಿಯಂತ್ರಣ ಚೆನ್ನಾಗಿ ಇಟ್ಕೊಂತೀರಾ ಅಂತ ಹೇಳ್ಬೋದು. ಮನಸ್ಸಿನ ನಿಯಂತ್ರಣ ಇಟ್ಕೊಂಡು ನೀವು ಮುಂದುವರಿತಾ ಇರ್ತೀರ. ಆದರೆ ಅತಿಯಾದ ಆತ್ಮವಿಶ್ವಾಸದಿಂದ ಆತುರದ ನಿರ್ಧಾರಗಳನ್ನು ಮಾತ್ರ ತೆಗೆದುಕೊಳ್ಳಬೇಡಿ. ಕೆಲಸ ಕಾರ್ಯದಲ್ಲಿ ಹಣಕಾಸು, ವ್ಯಾಪಾರ, ವ್ಯವಹಾರ, ಕುಟುಂಬ, ದಾಂಪತ್ಯ, ಮದುವೆ ಇಂಥ ವಿಚಾರಗಳಲ್ಲಿ ಏನಾದರೂ ಆತುರದ ನಿರ್ಧಾರಗಳನ್ನ ನೀವು ತಗೊಂಡ್ಬಿಟ್ರೆ, ಯಾಕಂದರೆ ಬಹಳ ಆತ್ಮವಿಶ್ವಾಸ ಬೆಳೆದಿರುತ್ತಲ್ಲ, ಅವಾಗೇನಾಗ್ತದೆ, ಅಪಮಾನ ಅವಮಾನಗಳಿಗೆ ಈಡಾಗ್ತೀರಾ. ಎಚ್ಚರಿಕೆಯಿಂದಿರಿ, ಮಾತಿನ ಮೇಲೆ ಹಿಡಿತ ಇರಲಿ, ನಿಷ್ಠುರ ಆಗ್ಬಿಡ್ತೀರಾ. ಅತಿಯಾದ ವಿಶ್ವಾಸದಿಂದ ಮಾತಿನ ಮೇಲೆ ಹಿಡಿತ ಇಟ್ಕೊಳ್ಳಿ, ಇಲ್ಲಾಂದ್ರೆ ನಿಷ್ಠುರವಾದಿ ಯೋಗ ಬರ್ತದೆ, ದೃಷ್ಟಿದೋಷಕ್ಕೂ ಕೂಡ ಒಳಗಾಗ್ತೀರಾ. ಮಾತಿನಲ್ಲೇ ಮನುಷ್ಯ ಸಮಸ್ಯೆಗೆ ಸಿಗಾಕೊಳ್ಳೋದು, ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದರ ಒಳ್ಳೆ ಆತ್ಮವಿಶ್ವಾಸದಿಂದ ಮುಂದುವರಿರಿ, ತಾಳ್ಮೆ ಸಹನೆ ತಗೊಳ್ಳಿ, ಅದೃಷ್ಟವಂತರಾಗ್ತೀರಾ. ಹಾಗೆಯೇ ಕೂಡ ವರ್ಷದ ಆರಂಭದಲ್ಲಿ ಗುರು ಐದನೇ ಮನೆಯಲ್ಲಿರುವುದರಿಂದ ದಂಪತಿಗಳ ಮಧ್ಯೆ ಒಳ್ಳೆ ರೀತಿಯಲ್ಲಿ ವಿಶ್ವಾಸ ಇರ್ತದೆ. ಏನಾದರೂ ಹಿಂದಿನ ವರ್ಷದಲ್ಲಿ ಭಿನ್ನಾಭಿಪ್ರಾಯ ಆಗಿದ್ರೆ ಅಥವಾ ಸಣ್ಣ ಪುಟ್ಟ ಗೊಂದಲಗಳಿಂದ ಮನಸ್ತಾಪಗಳಾಗಿದ್ರೆ, ಗಂಡ ಹೆಂಡತಿ ದೂರ ಆಗಿದ್ರೂ ಕೂಡ ವರ್ಷದ ಆರಂಭದಲ್ಲಿಯೇ ಗುರುವಿನ ಪ್ರಭಾವದಿಂದ ಮನಪರಿವರ್ತನೆಯಾಗಿ ಹೊಂದಾಣಿಕೆ ಆಗುವಂಥ ಲಕ್ಷಣಗಳಿರ್ತದೆ. ಹಾಗೆ ಇಷ್ಟಪಟ್ಟಂಥ ವಿಚಾರಗಳಲ್ಲಿ, ಪ್ರೀತಿ ಪ್ರೇಮದಂಥ ವಿಚಾರಗಳಲ್ಲಿ ಸಫಲತೆ ಹೊಂದುತ್ತೀರಾ, ಅಂದರೆ ಸಕ್ಸಸ್ಫುಲ್ ಆಗ್ತದೆ. ತಾವೇನಾದ್ರೂ ಇಷ್ಟಪಟ್ಟಿದ್ರೆ ಅದು ಕೂಡ ಪಾಸಿಟಿವ್ ಆಗಿ ರಿಸಲ್ಟ್ ಬರ್ತದೆ ವರ್ಷದ ಆರಂಭದಲ್ಲಿಯೇ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಗುರುವಿನ ಪ್ರಭಾವದಿಂದ ಧನಲಾಭದ ನಿರೀಕ್ಷೆ ಇದೆ, ಆಕಸ್ಮಿಕ ಧನಪ್ರಾಪ್ತಿ ಆಗುತ್ತೆ ಅಂತ ಅರ್ಥ. ಅದೃಷ್ಟದ ಫಲಗಳನ್ನ ಕಾಣ್ತೀರಾ ವರ್ಷದ ಆರಂಭದಲ್ಲಿ. ಹೆಚ್ಚು ಕಮ್ಮಿ ಮೇ ತನಕ ಒಳ್ಳೆ ಅದೃಷ್ಟದ ಫಲಗಳಿದೆ ಧನಸ್ಸು ರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ನೋಡಿ ಧನಾತ್ಮಕ ಫಲಿತಾಂಶ ಒದಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾದರೂ ಇವರು ತೊಡ್ಕೋಬೇಕು ಅಂದರೆ ಒಳ್ಳೆ ಫಲಿತಾಂಶ ತಗೊಂತಾರೆ ಈ ವರ್ಷ ಧನಸ್ಸು ರಾಶಿಯ ವಿದ್ಯಾರ್ಥಿಗಳು. ಹಾಗೆಯೇ ಮೇ ತಿಂಗಳ ನಂತರ ನೋಡಿ, ಮೇ ಒಂದನೇ ತಾರೀಕಿನ ನಂತರ ಗುರುವು ಆರನೇ ಮನೆಗೆ ಪ್ರವೇಶವಾದಾಗ, ಐದನೇ ಮನೆಯಿಂದ ಗುರುಗ್ರಹ ಆರ ಆರನೇ ಮನೆಗೆ ಪ್ರವೇಶವಾದಾಗ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗುತ್ತದೆ, ಮಾನಸಿಕ ಖಿನ್ನತೆಗೊಳಗಾಗ್ತಾರೆ, ಸಣ್ಣ ಪುಟ್ಟ ಗೊಂದಲಗಳಿಂದ ತೊಂದರೆ ಆಗ್ತದೆ, ರೋಗ ರುಜಿನಗಳಿಗೆ ಈಡಾಗುವಂತಹ ಚಾನ್ಸಸ್ಗಳು ಬರ್ತದೆ. ಇದರಿಂದ ಅವಕಾಶ ವಂಚಿತರಾಗ್ತಾರೆ. ಆರೋಗ್ಯದ ಮೇಲೆ ಸ್ವಲ್ಪ ಜಾಗೃತಿ ಇರಬೇಕು. ಗುರು ಆರನೇ ಮನೆಗೆ ಬಂದಾಗ ಸಮಸ್ಯೆ ಇರ್ತದೆ ಅಂತ ಹೇಳ್ಬೋದು, ಎಚ್ಚರಿಕೆಯಿಂದಿರಿ. ಹಾಗೆ ವರ್ಷ ಇಡೀ ಶನಿಯು ಮೂರನೇ ಮನೆಯಲ್ಲಿರುವುದರಿಂದ ನೋಡಿ, ಶನಿಯ ಕೃಪಾಕಟಾಕ್ಷನೂ ಚೆನ್ನಾಗಿದೆ ಧನಸ್ಸು ರಾಶಿಯವರಿಗೆ ಅಂತ ಹೇಳ್ಬೋದು. ಧೈರ್ಯ, ಸಾಹಸ, ಸದೃಢತೆ ನೀವು ತೊಡಗಿಸ್ಕೊಂತೀರಾ, ಒಳ್ಳೆ ರೀತಿಯಲ್ಲಿ ಅದೃಷ್ಟ ಯೋಗ ಬರುತ್ತೆ. ಎಂಥ ಕೆಲಸ ಮಾಡಬೇಕು ಅಂದ್ರೆ ಧೈರ್ಯದಿಂದ ಮುನ್ನುಗ್ಗುತ್ತೀರಾ. ಸೋಮಾರಿತನ ದೂರ ಆಗ್ತದೆ, ಜಿಗುಪ್ಸೆ ದೂರ ಆಗುತ್ತದೆ, ಅಲಸ್ಯ ದೂರ ಆಗ್ತದೆ. ಶನಿಯ ಕೃಪಾಕಟಾಕ್ಷ ವರ್ಷವಿಡೀ ಮೂರನೇ ಮನೆಯಲ್ಲಿರುವುದರಿಂದ ಸದೃಢವಾದ ಜೀವನ ನೀವು ನಡೆಸ್ತೀರಾ. ಹಾಗೆ ಗುರುವಿನ ಪ್ರಭಾವದಿಂದ ಗುರುವಿನ ಪ್ರಭಾವದಿಂದ ನೋಡಿ, ಐದನೇ ಮನೆಯಲ್ಲಿ ಗುರು ವರ್ಷದ ಆರಂಭದಲ್ಲಿ, ತದನಂತರ ವರ್ಷದ ಮಧ್ಯಭಾಗಕ್ಕೆ ಬಂದಾಗ ಆರನೇ ಮನೆಯಲ್ಲಿ ಗುರು ಬಂದಾಗ ಈ ಗುರುವಿನ ಪ್ರಭಾವದಿಂದ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರಗಳಲ್ಲಿ ವರ್ಷವಿಡೀ ಲಾಭ ನಷ್ಟ ಸರಿಸಮಾನವಾಗಿ ತಗೊಂತೀರಾ ಅಂತ ಹೇಳ್ಬೋದು ಧನುಸ್ಸು ರಾಶಿಯವರು. ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು, ಎರಡೂ ಕೂಡ ಸರಿಸಮಾನವಾಗಿ ನೀವು ತಗೊಳ್ಳುವಂಥ ಚಾನ್ಸಸ್ಗಳಿರ್ತದೆ. ಏರಿಳಿತಗಳೇ ನಿಮ್ಮ ಜೀವನವಾಗ್ತದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಹಾಗೆಯೇ ಶನಿಯ ಪ್ರಭಾವದಿಂದ ಧನಸ್ಸು ರಾಶಿಯವರಿಗೆ ವರ್ಷದ ಆರಂಭದಲ್ಲಿ ನೋಡಿ, ಮೂರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸರ್ಕಾರಿ ಹಾಗೂ ಸರ್ಕಾರೇತರ ಕಾಂಟ್ರಾಕ್ಟ್ ಗುತ್ತಿಗೆಗಳು ನಿಮ್ಮ ಕೆಲಸ ಕಾರ್ಯಗಳಾಗಿ ನಿಮಗೆ ಸಿಗುತ್ತದೆ. ಇದರಿಂದ ಗುತ್ತಿಗೆದಾರರಿಗೆ ಲಾಭವಿದೆ. ಗುತ್ತಿಗೆದಾರರಿಗೆ ಹೊಸ ಹೊಸ ಗುತ್ತಿಗೆ ವ್ಯವಹಾರಗಳು ಸಿಗ್ತದೆ. ಅದರಿಂದ ಅವರು ಅದೃಷ್ಟವಂತರಾಗ್ತಾರೆ, ಒಳ್ಳೆ ರೀತಿಯಲ್ಲಿ ಧನ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ಹನ್ನೆರಡನೇ ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಇರುವುದರಿಂದ ಅಧಿಕ ಖರ್ಚು ವೆಚ್ಚಗಳಾಗ್ತದೆ. ಬುಧ ಯೋಗದಿಂದ ಮತ್ತು ಶುಕ್ರ ಯೋಗದಿಂದ ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಖರ್ಚು ವೆಚ್ಚಗಳ ಬಗ್ಗೆ ನಿಗಾ ಇರಲಿ. ಇದ್ದಕ್ಕಿದ್ದಂಗೆ ಧನನಷ್ಟದ ನಿರೀಕ್ಷೆ ಕೂಡ ಆದರೂ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆಯೇ ಕೂಡ ನೋಡಿ, ಈ ನಾಲ್ಕನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಕೇತು ಇರುವುದರಿಂದ ಧನಸ್ಸು ರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಕೇತು ಇರುವುದರಿಂದ ಸ್ವಲ್ಪ ಆರೋಗ್ಯದ ಮೇಲೆ ಪ್ರಬಲವಾಗಿ ತೊಂದರೆ ಆಗ್ತದೆ ಅಂತ ಹೇಳಿದೆ. ಚರ್ಮಕ್ಕೆ ಸಂಬಂಧಪಟ್ಟಂಗೆ ತೊಂದರೆ ಆಗೋದು, ಹೃದಯಕ್ಕೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸೋಂಕುಗಳು ತಗಲುವ ನಿರೀಕ್ಷೆ ಹೆಚ್ಚಾಗಿರ್ತದೆ. ಅಂತಹ ಸಮಯದಲ್ಲಿ ಆದಷ್ಟು ನೀವು ಆರೋಗ್ಯದ ಮೇಲೆ ಜಾಗೃತಿ ತಗೋಬೇಕು. ಈ ವರ್ಷವಿಡೀ ಸ್ವಲ್ಪ ಏರಿಳಿತಗಳೇ ಇದೆ ಅಂತ ಹೇಳ್ಬೋದು ಧನಸ್ಸು ರಾಶಿಯವರಿಗೆ ಆರೋಗ್ಯದಲ್ಲಿ. ಯೋಗ ಮತ್ತು ಪ್ರಾಣಾಯಾಮಗಳನ್ನ ನೀವು ಚಟುವಟಿಕೆಗಳನ್ನ ಮಾಡ್ಕೊಳ್ಳೋದು, ಹವ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು. ಯೋಗ ಮತ್ತು ಪ್ರಾಣಾಯಾಮ ಅಂತಹ ನೀವು ಯೋಗಾಸನಗಳನ್ನ ಹವ್ಯಾಸ ಮಾಡಿಕೊಂಡು ಆರೋಗ್ಯದ ಸಮಸ್ಯೆಗಳನ್ನ ಸುಧಾರಣೆ ಮಾಡ್ಕೋಬೇಕು. ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಕಾಣ್ತೀರಾ.
ಕೆಲವೊಂದು ಗ್ರಹಗತಿ ರಾಹು ಗುರು ಪ್ರಥಮ ಅರ್ಧದಲ್ಲಿ ಚೆನ್ನಾಗಿದ್ದಾನೆ, ದ್ವಿತೀಯಾರ್ಧದಲ್ಲಿ ಸ್ವಲ್ಪ ತೊಂದರೆ ಕೊಡ್ತಾನೆ, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಆದರೆ ಶನಿಯ ಕೃಪಾಕಟಾಕ್ಷ ಚೆನ್ನಾಗಿದೆ ಧನಸ್ಸು ರಾಶಿಯವರಿಗೆ. ರಾಹು ಮತ್ತು ಕೇತುವಿನ ಪ್ರಭಾವ ಸ್ವಲ್ಪ ಕೆಟ್ಟದಾಗೇ ಇದೆ, ಅದರಿಂದನೂ ತೊಂದರೆ ಅನುಭವಿಸ್ತೀರಾ. ಹಾಗೆ ಬುಧ ಹಾಗೂ ಗುರುವಿನ ಪ್ರಭಾವ, ಬುಧ ಹಾಗೂ ಕುಜನ ಪ್ರಭಾವ ಕೂಡ ಸ್ವಲ್ಪ ಏರಿಳಿತ ಇದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆನೂ ಕೂಡ ನೀವು ಎಚ್ಚರಿಕೆ ವಹಿಸಬೇಕಾಗ್ತದೆ. ಆದಷ್ಟು ದೇವಸ್ಥಾನಗಳಲ್ಲಿ ನವಗ್ರಹ ಶಾಂತಿ ಮಾಡಿಸ್ಕೊತಾ ಹೋಗಿ. ಆ ಧನಸ್ಸು ರಾಶಿಯವರು ಅದೃಷ್ಟದಾಯಕ ಫಲಗಳನ್ನ ನೀವು ಕಾಣ್ತೀರಾ, ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತೀರಾ. ಆದರೆ ಸರಿಸಮವಾಗಿದೆ, ಬಹಳ ಎಚ್ಚರಿಕೆಯಿಂದ ಜೀವನ ಮಾಡಬೇಕಾಗ್ತದೆ. ಯಾವುದಕ್ಕೂ ಆತ್ರ ಪಡಬೇಡಿ, ತಾಳ್ಮೆ ಸಹನೆ ಮುಖ್ಯ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳ ಬಗ್ಗೆ ತಿಳ್ಕೋಬೇಕು, ಇದ್ರ ಬಗ್ಗೆ ಪರಿಹಾರ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.